ಹೋಗಿ ರೊಕ್ಕ ಮಾಡ್ಕೊಂಡ್ ಬರ್ಬೇಕಂದ್ರ ಅಲ್ಲಿ ಮಕ್ಳು ನೋಡಿದ್ರ ಅನ್ನ ತಿನ್ನಂದ್ರ ಬರೀ ಹಾವು ತಿನ್ನೆ ಚೋಳು ತಿನ್ನೆ ಫ್ರೈ ಮಾಡ್ಕೊಂಡು ಇಂಥ ತಿತ್ತಾವ ಇವ್ ನಾವು. ನನ್ ಜೀರ್ಸ್ಕೊಂಡ್ ಸತ್ತಿರೋ ನಿಮ್ಮವ್ರು ಅಂದವನ ಬಂದ್ಬಿಟ್ನಪ್ಪ. ಯಾಕೆ ಬೇಕ್ರಿ ಇಲ್ಲೇ ಕರ್ನಾಟಕದಾಗ ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆತು, ಒಂದು ಕೋತ ಹಾಕೊಂಡು ಆದ್ರೆ ಯಾವ ಆದ್ರೂ ಐವತ್ತು ಸಾವಿರ ಅಡ್ವಾನ್ಸ್ ಕೊಡತ್ತಾನ. ಹಾ ನಿನ್ಗೆ ಹೆಂಗೀಗ ಬರ್ತಂತು ಅಟ್ ಮಾಡಿ ಬುತ್ತಿ ಕಟ್ಕೊಂಡು ಹೊಂಟ್ರ ಹೆಂಗ ಅಂದೆ ಅವ್ನು ಅವ್ನು ಹಡ್ಡಿ ಆರ್ಮಿ ಆರ್ಮಿ ಹೊಂಟಂಗ ಇರ್ಬೇಕು.
ಗಂಟ
ಕೋತ ಹಿಡ್ಕೊಂಡು ಎಂಟು ಮಂದಿ ಹೊಂಟ್ರ ಅವ್ನು ಕಾಮ್ಗ ಜೀವನ ಐತಿ. ಇಲ್ಲೇ ಇಲ್ಲಿ ಬಿಟ್ಟು ನಾ ಅಲ್ಲಿ ದುಡ್ಯಾಕ ಹೋಗಿನಿ.
ಭಾಳ ಮಾತಾಡೋ.
ಆ ಸ್ವಾದರ ಸೊಸೆ ಒಂದು ಪಾಪ ಎಲ್ಲೈತು ಏನಾಯ್ತು ಪಾಪ ನನ್ನ ಸಂಬಂಧ ಊಟ ಗೀಟ ಮಾಡೈತು ಏನು ಬರೇ ಗೋಡಂಬಿ ಮಣಕ ತಿಂದು ಮನ್ಯಾಗ ಕೂತೈತು ಒಂದು ತಿಳಿವಲ್ದಾಗೈತಿ. ಏ ಇವ್ಯಾರು ಮರ ದಾರ್ಯಾಗ ಅಡ್ ನಿಂತ್ಕೋತಾವ. ಹೋ ಇಟ್ಟೆಲ್ಲ ಇಟ್ಟೆಲ್ಲ ತಯಾರಾಗಿ ಬಂದಾರ ಅಂದ್ರೆ ಇವ್ರು ಮೋಸ್ಟ್ಲಿ ಈ ಜಾತ್ರೆ ಪೀಪಿ ಊದಾಕ ಕರ್ಸಿರ್ಬೇಕು ಇವ್ರನ್ನ.
ಇಷ್ಟಾದ್ರೂ ಸೊಕ್ಕ ಹೋಗಿಲ್ಲ ನೋಡಿ ಒಂದು. ಹ್ಞೂ, ಪೀಪಿ ಊದ ಕಳ್ಸ್ಯಾರ, ಪೀಪ್ ಕಳ್ದತ್ತಿ, ಅದಕ್ಕೆ ಹುಡ್ಕಾಡಕತ್ತೀವಿ ಇಲ್ಲೇ.
ವಿಚಾರ ಮಾಡಬೇಡ್ರಿ, ಪೀಪ್ ಸಿಕ್ಕ್ರ ಊದ್ರಿ, ಇರ್ಲಿಲ್ಲ ಅಂದ್ರೆ ನಂದೊಂದು ಕೊಳಲ್ ಐತಿ, ಕೊಳಲ್ ಕೊಡ್ತೀನಿ ಊದ್ರಿ.
ನೋ ಸರ್, ಕಟ್ಟಿಗೆ ಊದಾಗಿಲ್ಲ ನಾವು.
ಯಾಕೆ
ಏನೇ ಇದ್ರು ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ನು ಊದ್ತೀರಿ? ಹಾ ಇರ್ಲಿ, ಹಿಂಗೆಲ್ಲ ದಾರ್ಯಾಗ ನಿಂದ್ರ ಬೇಡಪ್ಪ. ನಮ್ಮ ಊರಾಗ ಮೊದ್ಲ ಹಂದಿ ಹಿಡಿಯಾರ ಬಂದಾರ.
ನಮ್ಮನ್ನ ಹಿಡ್ಕೊಂಡು ಹೋಗ್ಯಾರಂತ ಏನು?
ಅಲ್ಲ ಏನು ನೀವು ಹಂಗದಿರಿ ನೋಡಾಕ್ ದಾಡ್ಸಿ ಗುಂಡ್ ಗುಂಡ್ಕ.
ಅಪ್ಪಾಜಿ ಭಾಳ ತನ ಮಾತಾಡಬೇಡ ಮೈಕಿಗೆ, ಪಾರವಾಳ ಮೇಲೆ ಕುಂತತಿ.
ಹಾ ಹಾ ಯಾಕ ಹೋಗೈತಪ್ಪಾಜಿ ಅದು. ಹಿಂಗ್
ಅಲ್ಲೇ ಐತೆ, ಅಲ್ಲೇ ಐತೆ ಅದು. ಆ ಕಡೆ ಹೋಗಿ ಹಿಂದೆ ಹೋಗಿ ಕಾಣ್ತದು.
ಇರ್ಲಿ ಇರ್ಲಿ ಅದು ನೋಡು.
ನನಗೇನ್ರಿ ಎಕ್ಸ್ಟ್ರಾ ಮಾತಾಡ್ರಿ ಪುತ್ತಕಂದ್ಬಿಡ್ತದು.
ನೀನು ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ನಾ ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ಎಲ್ಲ ಫೋನ್ ಸುತ್ತ ಮನ್ನೆ ವ್ಯವಹಾರ. ನೀ ಸೈಡ್ ಸರಿ,
ಹೌದಾ? ಎರಡ ಬಟ್ನ್ಯಾಗ ಬರ್ಕಾಗೈತೆ ಬಾಯಿಗೆ.
ಹಾ ಸೈಡ್ ಸರಿ, ಸುಳ್ಳ ಆಟ್ ನಿಂದ್ರ ಬೇಡ, ಸೈಡ್ ಸರಿ ಹೋಗು.
ಏ no sir, I am sorry, I am foreigns. ಹಂಗಾಸ್ಗೋ.
ಅಣ್ಣ ಕನ್ನಡ ಬರ್ತಾವಿಲ್ಲ ನಿನಗೆ?
No sir, I am foreigns.
ಮತ್ತೆ ಇದು ಹಿಂಗಾಸ್ಗೋ ಏನ್ ತೆಲುಗು ಅನ್ಲೇ?
English,
English, ಬರೀ ಇಂಗ್ಲೀಷ್ ಅನ್ನಿ.
ಪೂರ್ತಿ ಇಂಗ್ಲೀಷ್.
ನಿಮ್ಮವ್ ಏನಾರ ಬ್ರಿಟಿಷರಿಗೆ ಬದ್ನಿಕಾಯಿ ಪಲ್ಯ ಮಾಡಕ್ ಹೋಗಿದ್ದಳ?
ನೋ, ನಮ್ಮವ್ವ ಸತಿ ಸಾವಿತ್ರಿ, ಆಕಿ ಏನೇ ಇದ್ರು ನಮ್ಮವ್ವ ಆಕಿ
ಹ್ಮ್ ಹ್ಮ್ ಏ ನಿಮ್ಮ ಅವು ನಡಲೆ ಮಂದಿ ಅವು ಅಲ್ಲ ಹೇಳ ಮುಂದಿಂದ.
ನಮ್ಮವ್ವ ಬ್ರಿಟಿಷರ ಪಿಸ್ತೂಲಿಗೆ ಮದ್ದು ತುಂಬಾಕ್ ಹೋಗಿದ್ಲು.
ಹ್ಮ್ ಅರ್ಧ ಮರ್ಧ ತುಂಬಿದಕ್ಕ ನಿನ್ನಂತ ಡಮ್ ಅಂದ ನೋಡ್ಲೆ.
ಹ್ಮ್ ಎಸ್, ಟುಸು ಮದ್ದು ನಂದು.
ಚಲೋ ತಿತ್ತಿಯಪ್ಪ. ಇದು ಏ ಸೈಡ್ ಸರಿ ಅಣ್ಣ.
ಏ ಹಂಗ್ಯಾಸ್ ಗೋ ಮ್ಯಾನ್.
ಏ ಏ ಅಪ್ಪಾಜಿ ನೀನು
ಏ ಕೈ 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 ಎತ್ತ ಕೈ ಎತ್ತ ನನ್ನ ಕೈ ಎತ್ತ
ಕಾಲ್ ನೋಡ್ತಾನ ಮತ್ತೆ.
ಹಂಗ ರೆಡ್ಡಿ ಇಲ್ಲ, ಇದು ಮರ್ಯಾದೆ ಬೇಕ ನಾವು. ನಾನು ಹ್ಮ್
ಹಾ ನಾ ಕೊಡ್ತಾನ ಅವಾಗ ಅವಾಗ ಇಸ್ಕೋತ ಇರಿ. ಇದೇನು ಎಲ್ಲ ತಯಾರಾಗಿ ಮತ್ತೆ ಅವ್ರೆಲ್ದಾರ ಬಾರ್ಸಾರ, ಹಲಿಗೆ ಬಾರ್ಸಾರು, ಮತ್ತೆ ಅವ್ರು ಮುಂದೆ ಮುಂದೆ ಪಟಾಕಸಿ ಹಚ್ಚಾರ, ಕಾಣವಲ್ರಲ್ಲ ಯಾರ.
ತಗೊಂತೀನಿ. ಯಾರು ಮತ್ತಿನ್ನಿಬ್ರನ್ನ ಬಿಟ್ಟಲ್ಲ. ನನಗೆ ಕುಣ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ಲಿಕ್ಕೆ ಜಾಡ್ ಸ್ವತಃ ಒದ್ದು ನನ್ನ ಚಂಡಿ ಚೂಟಿ ದಂಡಿದಾದ್ರ ಮುಂಡಾ ಮೋಸಾಕ, ಇನ್ನೊಬ್ಬ ಚುರುಮರಿ ಊರಾಕ, ಇನ್ನೊಬ್ಬ ಚಿಲ್ಲರ ಆರ್ಸಾಕ, ನಂದೇನು ಹೆಣದ ಮೆರವಣಿಗೆ ಹೊಂಟ ತಲೆ ಇಲ್ಲಿ.
ಮತ್ತೆ ಇನ್ನು ಮತ್ತೇನು ಈ ನಮೂನಿ ತಯಾರಾಗಿ ಮತ್ತೆ ಇದೇನು ಕರ್ನಾಟಕ ಟೆಪ್ಪಿಗೆ ಕೊಳಗ ಹೂವಿನ ಮಾಲಿ ಹಾಕೊಂಡೆಲ್ಲ ಮರೆ.
ಹೋದೂರ ಸನ್ಮಾನ ಮಾಡಿದ್ರ ಅವನ ತೊಗೊಂಬಂದಿನಿ. ಅಪ್ಪಾಜಿ ಅದೇನಾಗಿದೆ ಅಂತಂದ್ರೆ ನಂದು ಬಾವಿ ಬಿತ್ತಲ್ಲ.
ಹೇಳಪ್ಪಾಜಿ. ಬಾವಿ ಬಿದ್ಯಾ?
ಹ್ಞೂ ನಂದು ಬಿತ್ತಲ್ಲ.
ಅಯ್ಯೋ ಪಾಪ, ಮೊದ್ಲ ಈಸ್ ಬರಂಗಿಲ್ಲ ನಿನಗ. ಹಂಗೆ ಹಂಗ ಅದಕ್ಕೆ ಹೆಣ ಬಾತಂಗತ್ತೆ ನೀ.
ಅವ್ವ ಏ ನಾಲ್ಕು ಮಂದಿ ಒಗದ್ರು ನನ್ನ, ಒಗದ್ರು.
ಒಗದ್ರ ಯಾಕಲೆ ಅವ್ರ ಕಡೆ ಏನಾರ ಐವತ್ತು ರೂಪಾಯಿ ಫೋನ್ ಪೇ ಮಾಡ್ರಪ್ಪಾಜಿ ಒಂದ್ ಜಿ ಬಿ ಹೊಳ್ಳಿ ಹಾಕ್ತಾನಂತಿದ್ದೇನು?
ಇಲ್ಲ ಇಪ್ಪತ್ತೆರಡು ರೂಪಾಯಿ ಹಾಕ್ಸಿದ್ದೆ.
ಹಾ ಮತ್ತ ಯಪ್ಪ ನಿಂದು ಮದ್ವೆ ಆತ?
ಯಾವಲೇ ಮಾ ಮದುವೆ ಆತು ನಂದು, ಮದುವೆ ಆತು. ಇವ್ನ ನಿಂದು ಮದುವೆ ಆತನಕ್ಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ,
ನಾ ಏನ್ ಬಂದ್ ನೋಡಿನ ಎಲ್ಲೇ ಆಕೆ ಹೇಳಿಲ್ಲ.
ಕಂಡಿದ್ದ ಅಲ್ಲೇ. ಏ ಸ್ಟೆಟಸ್ಕೋಪ್ ಇಡ್ತಿದ್ದೆ ಒಳ್ಳೆ.
ಹೋಗ್ಲಿ ಬಿಡು, ಮದುವೆ ಆತಲ್ಲ ಬಾ ಚಲೋ ಆತಪ್ಪ.
ಆದ್ ಬಿಡು.
ನನಗಂಕ್ರು ಭಾಳ ಭಾಳ ಖುಷಿ ಆಯ್ತು.
Thank you sir, thank you.
ಇನ್ ಮ್ಯಾಲ ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಹೌದು, ನಿನಗೆ ಭಾಳ ಅನುಕೂಲ. ಹಲೋ ಹಲೋ ತಡಿ, ಯೋಗಾಸನ ಆಮೇಲೆ ಮಾಡುವಂತೆ, ನಿನಗೆ ಯಾಕೆ ಚಲೋ ಆತಲೆ?
ಏನು ಏನ್ ಹೇಳಿದ್ದು ಒಂದ್ ಮಾತು, ಇನ್ ಮೇಲಿದ್ದ ಒಗ್ಗಟ್ಟಾಗಿರ್ನು, ದೋಸ್ತಿಗ್ ದೋಸ್ತಿ, ಏನೇ ಬರ್ಲಿ ಅಂದ ಮ್ಯಾಲ ನಿಮ್ ಹೆಂಡ್ರ ನಮಗೂ ಇರ್ಲಿ.
ಏನು ಹೇಳಿದ್ದೆ? ಏ ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡು. Hello hello sir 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 ಆವಾಗ ನಾವಿಬ್ರು ಒಂಟಿ ಪೇಪರ್ಸ್ ಇದ್ದಂಗಿದ್ದೀವಿ.
ಹ್ಮ್
ಪಾರವಾಳ ಅವಾಗಿತ್ತು, ಆದ್ರೆ ಅದು ಮಾಡ್ತಿದ್ದಿಲ್ಲ. ಈಗ ಅದು ಮಾಡಕತ್ತಿದ್ದೆ, ಮದುವೆ ಆಗಿತ್ತಂದು.
ಇಷ್ಟೇ ಇರ್ಲಿ ನಿಮ್ ಜೀವನ.
ಹಾ, ಕೈ ಮಾಡಿ ಮಾತಾಡ್ಬೇಡ.
ಅಲ್ಲಲ್ಲಿ ಮೊದಲರ ಯಾವ್ದೋ ಹುಡುಗಿಲ್ದಾಗ ದೋಸ್ತರು ಬೇಕು ನಿಮ್ಗೆ, ನೈಟಿ ಕೊಡುವಂಗಾದ್ರೆ ನಾವು ಎಲ್ಲರ ಅಲ್ಲಿ ಇಲ್ಲಿ ಆಗ ಸಾಲ ಇಸದ್ ನೈಟಿ ತಂದು ಕೊಡಕ್ ನಿಮ್ಗೆ ಬೇಕು. ಮತ್ತೆ ಖರ್ಚಿಗೆ ರೊಕ್ಕ ಇಲ್ದಾಗ ದೋಸ್ತರು ನಮ್ಮ ಪ್ರಕಾರ ಮಗಲ ಒಂದು ಹುಡುಗಿ ಬಂದ ತಕ್ಷಣ ಸಾಕು ನಮ್ಮಂಥ ದೋಸ್ತರ ಗೆಟ್ ಔಟ್ ಅಂದ್ಬಿಡ್ತಿರಲ್ಲ.
ಹೌದು.
ಇಂಥ ಜನ್ಮಲಿ ಬಗಲ ಕುರ್ರಾಗ್ಲಿ ನಿಮ್ಮವ್ರು ನಿಮಗೆ
ಹೇ ದೋಸ್ತ, ಆವಾಗ ನಾವು ಒಂಟಿ ಪೇಪರ್ಸ್ ಇದ್ದಂಗೆ ಇರ್ತೀವಿ.
ಏನ. ಹಾ ಹ್ಮ್
ಈಗ ಅಕ್ಕಿ ಬಂದಾಳದ ಮೇಲೆ <laughs> ನನ್ನ ಬಾಳ ಜ್ಯೋತಿ ಅಕ್ಕಿ.
ಹ್ಮ್ ಹಾಳ ಜ್ಯೋತಿ
ಆ ಜ್ಯೋತಿ ನಾನು ಆರಿಸ್ಕೋಬೇಕ ನಾನು ಹೊಳು ಓ
ಏನಾರು ಮಾಡಿ ಹಾಳಾಗಿ ಹೋಗು. ಒಟ್ಟು ನಂಗೆ ಮದುವೆ ಅದೆಲ್ಲ ಅದು ಭಾಳ ಖುಷಿ ಆತು ನನಗೆ.
ಆದ್ನೆಲ್ಲ. ಹಾ, ಏನಂತ?
ಆಕೆ ಹೇಳು, ಇವ ನನ್ನ ಪ್ರಾಣ ಸ್ನೇಹಿತ, ಇವಂಗೊಂದು ಸ್ವಲ್ಪ ಚಂದಂಗೆ ತೆಗೆದು ತೋರ್ಸತ್ತೇಳು,
ಹಾ ಹ್ಮ್ ಇವಂಗೊಂದ್ ಸ್ವಲ್ಪ ಇವ
ಮಕ ತೋರ್ಸತ್ತೇಳು ಮರೆ.
ಕೌನ್ಸ್ದಾಗಿಟ್ಟು ಬಡಿಬೇಡಲೇ.
ಮತ್ ನಾಳೆ ಈಕೆ ಅನ್ನೋದು ಗೊತ್ತಾಗ್ಬೇಕಿಲ್ಲ ನನಗೆ ತಗ.
ಏ ಗೊತ್ತಾಗತ್ತೆ ಪಾಪ.
ಹ್ಮ್ ಹೇಳ
ಹಾ ಅಂದ್ರ ಅವಿ, ಏಯ್ ಹೂನು ಅನ್ನಂಗಿಲ್ಲ ಅದಕ್ಕೆ.
ಹೇಳ ಹೇಳ ಅದನ್ನು ಹೇಳಕ್ಕಿಗೆ.
ಹಾ ಅವಿ ಯಾವ
ಇನ್ ಮ್ಯಾಲ ನಾ ಇಲ್ದಾಗ ಅವ ಬಂದ್ ಮಾಡ್ತಾನಂತೇಳು.
ಹ್ಮ್ ಇನ್ ಮ್ಯಾಲ ನಾ ಇಲ್ಲಾರ್ದಾಗ ಇವ ಶಿಸ್ತು. ಇಪ್ಪ
ಮನ್ಯಾನ್ ಕೆಲ್ಸ ಲೇ.
ಏಪ ಬೇಡ, ಬೆಳಿಗ್ಗೆ ಆರು ಗಂಟೆಗೆ ಎಲ್ಲ ಕೆಲಸ ಮುಗಿಸಿ ಹೋಗಿರ್ತೀನಿ ಹೊರನ.
ಏ ಮರ ಏನಾರ ಉಳಿಸಿರ್ತಿ, ರೇಷನ್ ಗೀಷನ್ ತಂದಿಡುದು ಏನಾರ.
ಒಂದ್ ರೇಷನ್ ರೇಷನ್ ಏನ್ ಬೇಕಾ ತಂದಿಟ್ರು
ಏ ಮರ ಏನ್ ಬೇಕಾ ತಂದಿಟ್ರು ಒಮ್ಮೆ ಕೊಳಂಬಿ ಚಾ ಚಾ ಮಾಡೋದ್ನ ಖಾಲಿ ಆದ್ರ
ಚಿಕನ್ ಮಸಾಲ ಮಸಾಲ ಪ್ಯಾಕೆಟ್ ಲೇ, ಚಾ ಪುಡಿ ಯಾವ ಖಾರ ಪುಡಿ ಹಾಕ್ತಾನಲ್ಲಿ?
ಯಾವ್ದೋ ಒಂದ್ ಪುಡಿ ಖಾಲಿ ಆತಂದ್ರ ತಂದ್ ಕೊಡಕ್ ನಾ ಬೇಕಾ?
ಹಾ, ಅದಕ್ಕೆ ಕಣ್ಣನ್ ಡೇವನ್ ಟೀ ಹಾಕ್ತೀವಿ ನಾವು.
ಯಾವುದು ಕಣ್ಣನ್ ದೇವನ್ನ ಯಾವ್ದಾರ ಹಾಕ್ ಹೇಳಕ್ಕಿಗೆ ತೋರ್ಸತ್ತೇಳು.
ಕಣ್ಣನ್ ಡೇವನ್ ಟೀ. ಕಣ್ಣನ್. ಹ್ಮ್ ಅವಿ ಪಟ್ನಂಗ ಮಾತಾಡಿ ನಿಂದ್ರ ಬೇಡ, ನಿಂದ ಮಾತಾಡ್ತಿದ್ದ ಹೊಳ್ಳಿ ನೋಡಿಬಿಡ್ತೀನಿ.
ಅದನ್ನು ಹೇಳಕ್ಕಿಗೆ ನಾವ್ ಇಬ್ರು ಕೂಡಿ ಒಂದ ಚಡ್ಡ ಕಾಲ್ ಹಾಕ್ತಿದ್ದೇವು
ಹೌದ್ರಿ? <laughs> ನಾ
ಅಂದ್ರ ಬಾಲ್ಯ ಸ್ನೇಹಿತರು.
ಓ ಚಡ್ಡಿ ದೋಸ್ತರು.
ಯಾಸ್ ಯಾಕಪ್ಪ
ಆದ್ರೆ ನಾ ಒಂದ್ಸಲ ಕಾಲ್ ತಗೊಂಡಿದ್ದೆ ಹೊಲಸು. ನೀ ಯಾಕೋ ಒಂಥರ ಅಂಟಂಟು ಹತ್ತಿರದು.
ಅದು ಜಾತ್ರೆಗ ಬಂದಿಂದ ಸಾರು ಮತ್ತ ಇದನ್ನ ಸಜ್ಜೆ ರೊಟ್ಟಿ ಬಡದ್ ಬಿಟ್ಟಿದ್ನಲ್ಲ, ಸಣ್ಣಂಗೆ ಜಾಡ್ಸಿತ್ತಾವ್ ನಾವು ನಾವು ಅದಕ್ಕೆ ಹೊಲಸಾಗಿತ್ತು.
ಹಾ ಹ್ಮ್
ನೀ ಅವಾಗ ತಕೊಂಡ್ಬಿಟ್ಟಿ ಅದನ್ನ.
ಹ್ಮ್
ಇನ್ನ ಚಡ್ಡಿ ಬಿಟ್ಟಿಲ್ಲ ನೋಡ್ಲೇನ, ಬಿಸಿಲಿಗೆ ಒಣಕಿನ ತಗಡಾಗಿತ್ತಾವ್ ನೋವು ಅದು.
ಹ್ಞೂ ಅದು ಮನೆ ಮೇಲೆ ಹಾಕ್ಬಿಡು, ಸುರಂಗಿಲ್ಲ.
ಅದನ್ನ ಮಾಡಿನಿ ಈಗ.
ಹಾ, ವೆರಿ ಗುಡ್ ಬಾಯ್. ಹಾಂ, ಅಂದಂಗೆ ಇವ ತಗಡ ಮೇಲೆ ಮಕ್ಕ ಅಯ್ಯಪ್ಪ
ತಗಡ್ ಯಾಕೆ ಹೇಳ್ತ.
ಅದನ್ನೆಲ್ಲ ಅದು ಬಾಯಿಗೆ ಬತ್ತ. ಅದೇ ಅದು ಹೇಳೋದು ಬೇಡ. ಚಡ್ಡಿ ಬೇಡ ದೋಸ್ತ, ಲಂಗೋಟಿ ಅಂತೀನಿ, ಇಟ್ಟ ಇರುತ್ತದು.
ಹ್ಮ್ ಹ್ಞೂ ಲಂಗುಟಿ. ಹಾಂ,
ಇವ ನಾವು ಲಂಗೋಟಿ ದೋಸ್ತರು.
ನೀ ಎಲ್ಲಿ ಹಾಕೋತಿದ್ದೆ ಅದನ್ನ?
ಆಕೆ ನೋಡಾಕ ಬರ್ತಾಳ ಅಲ್ಲಿ, ಹೇಳಿಬಿಡುದು ಅಷ್ಟೇ.
ಹಾ, ಹೇಳ್ಬಿಡುದಷ್ಟ
ನೀನು ಕೂಡ್ ಕೂಡ್ ನಾನು ಸೆಕ್ಸೆಬಲ್ ಮಾತಾ ಮಾತಾಡಕೈತಿ ನೋಡು.
ಅಂದಾಗ ಉದ್ದಾರಾಗಿ
ಹೋಗಲ್ಲಿ ಅಯ್ಯ, ಈಕಿ ನಾನು ಬಡದ್ಲು.
ಬಡದಳ.
ನೀ ಯಾ ಲಬಲಿ ಬಡಿತಿಲ್ಲ.
ಮತ್ತ ಆಕೆ ಬಡದ್ರ ಅಯ್ಯೋ ನಿನ್ ಬಿಡಿದಳು ಮಾಡ್ತೀನಿ, ನಾ ಬಡದ್ರ ಬಡತಲ್ಲ ನಾವು.
ಹೆಣ್ಮಕ್ಳು ಬಡದ್ರ ಎಲ್ಲೋ ಬಡ್ದಾಗ ಆಕತಿ
ಹ್ಮ್, ಗಂಡಸರು ಬಡದ್ರೆ.
ಕಾಲ್ ಮರ್ಲೆ ಅಂದಂಗ ಅವಿ.
ಹ್ಮ್,
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಎಸ್ ಎಸ್.
ನನಗೇನ ಕಡಿಮೆ ಇದ್ರು ಇವ ಕೊಟ್ಟಾನ.
ಏನ್ ಕೊಟ್ಟನ್ಲೇ ಅದನ್ನ ಹೇಳ ಮತ್ತ.
ರೊಕ್ಕ ಕಲೆ ಕೊಟ್ಟಾನ. ಇವಂಗ ನೀ ನಾಚಬಾರ್ದು.
ಹಾ,
ಹ್ಞೂ, ಇವ್ ನಾಚಬಾರ್ದು. ಇವ ನಮ್ಮ ಮನೆಯವ ಅಂತ ನೀ ತಿಳ್ಕೋಬೇಕು. ಹ್ಮ್ ಅದಕ್ಕಾಗಿ ಎಷ್ಟ ತ್ರಾಸಾರು ಚಿಂತಿಲ್ಲ, ನಿಂದು ತುರ್ಸು.
ಏಯ್ ತುರ್ಸಾಕೆ ನನ್ನ ಗಜ್ಕರ್ನಂಗೈತೆ ಅಲ್ಲೇ ತೋರಿಸು.
ಯಪ್ಪ, ಇದು ಇಂಗ್ಲೀಷ್ನಾಗ ತುರ್ಸಾಕತಿ.
ಇಂಗ್ಲೀಷ್ನ್ಯಾಗ ತುರ್ಸ. ಓ, ಹಿಂದಿ ಒಳಗೆ ಕೆರ್ಕೋನು.
ಪ್ಲೀಸ್ ಅಂದಂಗವಿ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಏನೇ ಬೇಕಾದ್ರೆ ವಟ ವಟ ಅಂದ್ರೂ ಸಹಿತ ಅವ ಯಾರ ಕಡೆ ಲಕ್ಷ ಕೊಡ್ಲಾರ್ದಂಗೆ ಮಾತಾಡಂತ ಹೇಳ ನನಗೆ. ಅದ್ರ ಸಂಬಂಧ ನೀನು ಎಟ್ಟಿದ್ರು ತುರ್ಸು.
छोड़ो जी,
ಆ
ಲೇ ಬದ್ಮಾಸ್, ನನ್ನ ಮಗನ ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲ. ಪಾಪಕ್ಕಿಗೆ ಚೋಡ ತಂದು ತಿನ್ಸಾಕ್ ಬರಂಗಿಲ್ಲ.
ಚೂಡ ಅಂತ ಯಾರಂದ್ರು?
ತಕೆ ಅಂದಳಲ್ಲ
ಏ, ಆಕಿ ಇಂಗ್ಲೀಷ್ನಾಗ ಚುಡು ಅನ್ಲ ಆಕಿ.
ಸೋಡ
ಹ್ಮ್ ಅಂದ್ರ ಬಿಡ್ರಿ ಅನ್ಲಕ್ಕಿ.
ಬಿಡ್ಲಾ ಬಾಡೆ ಅಂದಳ ಆಕಿ.
ಇಲ್ಲೋ ಮರೆಯ, ಬಿಡು ಬಿಡು ಅಂತ
ಬಿಡ ಅಚ್ಚ ಅಂದಳ ಬಿಡು.
छोड़ो जी, मुझे शर्म आते हैं।
ಲೇ ಬದ್ಮಾಸ್ ತಟ್ ನನ್ ಮಗನೇ, ಪಾಪಕ್ಕೆ ಸರ್ಬತ್ ಅತ್ ಕುಡ್ಸಾಕ್ ಬರಂಗಿಲ್ಲ.
ಯಾರು
ತಿಂಡಿ ಹಣ ಮಗಳೇ, ಇಂಥ ತಂಡಾಗ ಸರ್ಬತ್ ಕೇಳ್ತಾಳ, ಲಸಿ ಐತಿ ಕುಡ್ತಾಳೆ ಕೇಳಕ್ಕೆ
ಎದೆ ಕುಂತ ಕಪ್ಪ ಆಕತಿ, ವಾಂತಿ ಆಕತಿ ಆಕಿಗೆ.
ಬ್ಯಾಡ ಬಿಡಂಗ
ಅಪ್ಪ, ಆಕಿ ನಾ ಸರ್ಬತ್ ಕೇಳಲಿಕ್ಕಿ ಸುಡಿಸಿ ಮುದು ಸರ್ಬತ್ ತಿನ್ಲಿಕ್ಕಿ ಅಂದ್ರ ಹೋಗ್ಲಿ ಬಿಡಿಪ್ಪ, ನಂಗೆ ತುಂಬಾ ನಾಚಿಕೆ ಆಗುತ್ತೆ ಅಂದ್ಲಕ್ಕಿ.
ಮತ್ತ.
ಆ ನನಗೆ ನಾಚಿಕೆ ಬರ್ತಂತ ಹೇಳಿ ಬಾಡ್ಯಾಗ.
ಏಯ್ ಏನ್ ಬೇ ಗಂಡ ಏನೋ ಒಂದ್ ತಾಸಾಗಿಲ್ಲ ಮದುವೆಯಾಗಿ ಈಗ ಬಾಡೆ ಹತ್ಯ ಗಂಡಗ.
ಕಡಿಕ್ಯಾರದ ಏ ಆಕಿ ನನಗಂದಿಲ್ಲ, ನಿನಗಂದಾಳ.
ನನಗ ಅಂದಳ, ನನಗ್ಯಾಕತ್ತಾಳ ಯಾಕೆ?
ಹ್ಞೂ,
ನನ್ನ ಏನ್ರ ನೀನ್ ಏನ್ರ ನೀನ್ ಏನ್ರ ಮತ್ ನಿನಗ ಅನ್ಬೇಕು.
ನನ್ನೇನ್ರಿ ಅವಿ, ಹಂಗೆಲ್ಲ ನಾಚ್ಕೋಬಾರ್ದು.
ಆ
ಹ್ಞೂ, ಈಗ ತೋರಿಸ್ಬಿಡು. ನಾಳೆ ಪಟ್ನ ಬಾವಿ ಬೆಸತ್ತೆ ಅಂದ್ರೆ ಅವಾಗ ಗುರ್ತ ಹಿಡಿತಾನ. ಹ್ಞೂ, ಮತ್ತೆ ಯಾರ್ದು ಅನಾಥ ಹೆಣ ಅಂತ ಜಾಡಿಸಿ ಹೊದ್ದು ಹೋದ್ಬಿಟ್ರ
ಸರಿ ಆಕಿ ತೋರಿಸ್ತಾಳ.
ತುಮೆ ಸರ್ಕ್ ಜಿ,
ಏನ ಅನ್ಲಕ್ಕಿ. ಯಪ್ಪ, ಹೊಸದ್ ಮಾತಾಡಿದ್ಲಿ ಅಂತಕ್ಕಿ. ಹಾಂ, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ತುಮೆ ಸರ್ಕ್ ಜಿ.
ಸರ್ರಕ್ ಹಾಕುವಲೆ ಸರ್ರಕ್ ಹಾಕುವ ಅನ್ನಕತ್ತಾಳಕ್ಕೆ.
ತುಮಿಯ ಸರ್. ಏ ಅವಿ, ಹಾಕೊಂಡಿನಿ ಬಟನ್ ಐತೆ ಅಂದ್ರೆ ಸೊರಕಿಲ್ಲ.
ಅಯ್ಯ ನನ್ನ ಭಂಡ ಗಂಡ, ನೀನು ಸರಿ ಅಂತ ಹೇಳ್ದೆ ನಿನಗ.
ಓ
ಬಡಂಗ್ ತಗೊಂಬ ಅಂಗಡ್ಯಾಗ ಹೋಗಿ ಅಂದಳಕಿ.
ಅವಿ ಫಸ್ಟಿಗೆ ಏನಂದಿಲ್ಲ ಅನ್ನೋದನ್ನ?
ಭಂಡ ಗಂಡ.
ತುಮೆ ಸರ್ಕೋಜಿ ಅನ್ಲಕ್ಕಿ,
ಏನಂದಳ?
ತುಮೆ ಸರ್ಕೋಜಿ ಅಲ್ಲ.
ತುಮೆ ಅಂದಳನ?
ಹ್ಮ್ ಅದು ಹಂಡ ಬಣ್ಣನ. ಏನ್ ದೊಡ್ಡ ಮಾತಾಡತ್ತಂತ ಹೋಗುತ್ತಾ ಏನ್ರ ಆಕೈತ ಅದು ಕಾಲಾಗ.
ಸರಿ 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 ಸರಿ, ನಾ ಆಕೆ ತೋರಿಸ್ತಾಳ, ನಾನು ನೋಡ್ತೇನೆ.
ಆ
ಸರಿ ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಕಿತ್ತು ಕುಡ್ದು ಎತ್ತಾಗ್ರ ಇಲ್ಲಿ ನನ್ನ ಗರ್ಭದ ಗುಡಿಗೆ ಬೆಂಕಿ ಹತ್ತಿ ಹೋಗ ನಾವು.
ಯಾ ಮಾಮ
ಹಿಂಗ್ಯಾಕೋ ನಿಮ್ಮವ್ನ ಮೊದಲು ಚಲೋ ಇದ್ದಿ, ಈಗೇನು ಫಸ್ಟ್ಗೆ ಅದು ಪಿಕ್ಚರ್ ಹೊತ್ತು ಹೊತ್ನ್ಯಾಗ ಬರ್ತಾಳ. ನಾನು ಸುಶೀಲ, ಮೊದಲು ಜೀವನ ಸರಿಯಾಗೇ ಇತ್ತು. ಗೆಳತ್ಯಾರ ಜೋಡಿ ಕಸಕ್ ಹೋದ ಕಳವಿ ತಂಬಾಕ್ ತೆಗ್ ಸೊಂಡೆಗೆ ಇಟ್ಕೊಂಡು ಸೊಂಡೆ ಹರಿದು ಹೋತು. ಮೊದಲಿನ ತರ ಈಗ ಯಾವುದೂ ಇಲ್ಲ.
ಕರ್ನ
ನಾಯಿ ಕರ್ಕೊಂಡು ಸೋಫಾ ಮೇಲೆ ಮಕ್ಕಳು.
ಹಂಗ ಅನ್ಬೇಡ ಮಾಮ, ಎಲ್ಲಾ ಚಲೋ ಐತಿ.
ಹಾ
ಇದು ಕೇಳಿ ಸಮಾಧಾನ ಮಾಡ್ಕೋಬೇಕು ನೋಡಿ ನಾವು.
ಎಲ್ಲ ಚಲೋ ಐತಿ, ಮತ್ತೆ ಇಲ್ಲೇನಾಗೈತಿ?
ಹಂಗ ಯಾಕೆ ಮಾತಾಡ್ತೆ ಮಾಮ?
ಏ ಒಂದು ಇದನ್ನ ಕೊಡಿಸ್ಲೆ, ಏನದು ಅದನ್ನ ಕೊಡ್ಸ್.
ಅದ ಕೊಡಿಸ್ಬೇಕು ನಾವು. ಒಳ್ಳೆ ಹೆಣ್ಮಗಳಂತ ಮದುವೆ ಆದ್ಮೇಲೆ ಈಕಿನ ಈಗ ಒಂದೊಂದ ಭಾಷೆ ಹೊರ ಬರತ್ತ. ಹಾಡನ ಏಡಿ ನೋಡೇ ಅಂತ
ಆಕೆ ತೆಕಿನ ವಿಭಿನ್ನವಾದ ವಿದ್ಯೆ ಅದಾವ. ಏನ್ ಮಾಡ್ಬೇಡ್ರಿ, ನಾಳೆ ಬಸ್ ಸ್ಟ್ಯಾಂಡ್ನಾಗ ಹೋಗ್ರಿ, ಸಂತ ಐತಿ.
ಹ್ಮ್
ಆಕಿಗೆ ಒಂದು ಗುಡಿ ಒರೆಸು, ನೀ ಅಂಗಿ ಕಳಿ, ದೊಡ್ಡದೊಂದು ಚಿಟು ಪಾರ್ಕಲ್ ಮಾಡ್ಕೋ, ಮಾಡ್ಕೊಂಡ್ ಚಾಲು ಮಾಡ್ಬಿಡು. ಜಡ್ ನಕನ್ ಜಡ್ ನಕನ್ ಜಡ್ ನಕ್ ಅಟ್ ಮಾಡ್ರಿ, ನಿಮ್ಮವ್ರ ಜ್ವಾಳ ಗೋಧಿ ಕೂಡ್ತಾವ.
ಕುಲದಲ್ಲಿ ಕೀಳೆ ಆಗುವುದು.
ಮಾಮ ನೀನು ಚಂದ ಮಾಡ್ತೀನಿ, ಮಿಂದ ಬಾ ಜೋಳಿಗೆ ಹಿಡ್ಕೊಂಡು ನಿನಗೆ ಹಾಕ್ತಾರಲ್ಲ
ನಾವ್ ಅಲ್ಲ ನೀವ ಇಬ್ರು ಗಾವದ್ರಿ, ನೀವ ಹೋರ್ರಿ.
ಮಾಮ.
ಏನಿದು ತಾಳಿ ಹುಚ್ಚಿ, ಹಂಗೆಲ್ಲ ನಕಲಿ ಮಾತಾಡ್ಬಾರ್ದು.
ಮದ್ವೆ ಆ ಬಂದಿವಿ
ಕರ್ನ ಮದ್ವೆ ಅದೇ ಮತ್ತ
ನಕಲೆಲ್ಲೋ ನೋಡು, ನನ್ನ ಗಂಡ ಹೆಂಗದಾನ, ವೀರ ಬಹಾದೂರ.
ಇವ ಗಂಡ ಇವ ಕಟ್ಟಿದ ಇವ ಇವ್ ನಾವು ನೀವು ಬಡ್ಡಾಗ ತೂತ್ ಬಿದ್ದು ಸಿಂಟ್ಯಾಕ್ಸ್ ಆಗ್ಯಾನ ಮಗ, ವೀರ್ ಬಹುದೂರ ಇವ.
ಏ ಹಂಗೆಲ್ಲ ಮಾತಾಡ್ಬೇಡ.
ಹ್ಮ್
ನನ್ನ ಗಂಡ ನೋಡ ಹಂಗ ಜೂನಿಯರ್ ಸುದೀಪ್ ಸುದೀಪ್ ಕಣ್ಣ ಕಾಣ್ತಾನ.
ಹಡ್ರ್ ಹಡ್ರ್.
ಸುದೀಪ್ ಅಂತ ನಾನಂತೀನಿ, ಹಡ್ರ ಹಡ್ರ ಅಂತ ಹಂದಿ ಮಾಡ ಮಾಡ್ತಿಲ್ಲ ನೀನ.
ಅವರು ಬೇರೆ ಕಡೆ ಇದ್ರಲ್ಲ, ನನ್ನ ಮ್ಯೂಸಿಕ್ ನಾನ ಮಾಡ್ಕೊಂಡ್ಬಿಟ್ಟೆ.
ಕೆಟ್ಟ ಮದಿಯ.
ಅವಿ ನಾ ಇಲ್ಲ ಅಂತೇಳಿ ನೀ ಮಾನಸಿಕಾಗಿ ಅವ ಕಟ್ಟಾನಂತ ಕಟ್ಟಿಸ್ಕೊಂಡ್ಬಿಟ್ಟಿ ಅವ ತಾಳಿನ. ತಲೆ ಕೆಡ್ಸ್ಕೊಬೇಡ. ಈಗ ನಾ ಬಂದನು, ಕಿತ್ತೆಸೆದು ಬಿಡು ಅವ ಕಟ್ಟಿದ ತಾಳಿಯನ್ನು.
ಸೆಂಟರ್ ಬಂತದ ಈಗ.
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಹಾ
ಯಾರು ಯಾರು ಬೋಳಿ ಯಾರು ಬೋಳಿ ಯಾರು ಬೋಳಿ?
ರುಕೋ ಜರ ಸಬರ್ ಕರೋ. ಈಗ ಅವನ ಮದುವೆ ಆಗಿ ಅಂದ್ಮೇಲೆ ನೀ ಅಪ್ಪಾಜಿ ಮತ್ತಿಕ್ಕಿ ತಲೆ ಕೂದ್ಲದಲ್ಲ ಹೆಂಗ್ ಮಾಡವ?
ಆ
ಏನಿಲ್ಲ, ಸಣ್ಣ ಪರವಾಗಿಲ್ಲ ಬಂತೀಗ ಅದು. ಆಕಿ ಎಲ್ಲಿ ಹೋಗತ್ತಲ್ಲಿ ಬಿಡುದ ಇಲ್ಲ ಅದು. ಅಪ್ಪಾಜಿ ಏನಿಲ್ಲ, ಈಗ ಎಷ್ಟು ಕೂದಲು ನೋಡ್ಕೊಂಬಿಡಿ. ಈಗ ಒಂದು ಕೂದಲು ಉಳಿದಿಲ್ಲ ಅಪ್ಪಾಜಿ.
ಹಾ ಹಾ
ಯಾಕಂದ್ರೆ ನಮ್ಮ ಮನ್ಯಾಗ ಕೂದಲಿದ್ರೆ ಆಗಿ ಬರೋದಿಲ್ಲ ನಮ್ಗೆ, ಶನಿ ಅಂತಾರೆ ನಮಗ.
ಹಾ ಹಾ ಹಾ
ಅದರ ಸಂಬಂಧ ಈಕಿ ಏನ್ರ ಬಂದು ಹೊಲಸಿನ ಮೇಲೆ ಅದು ಶುದ್ಧ ಶೇರು, ಅದ್ರ ಮೇಲೆ ಅಕ್ಕಿ, ಅದ್ರ ಮೇಲೆ ಬ್ಯಾಳಿ ಬೆಲ್ಲ ಇಟ್ಟಿರ್ತಾರ.
ಶೇರ್ ಶೇರ್ ಶೇರ್. ಹ್ಮ್
ಹಿಂಗೆ ಬಂದು ಹಿಂಗೆ ಜಾಗ ಬಂದು ಒಳಗಿಕ್ಕಿ ಬಂದು ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ಈಕಿ ಬರೋದಷ್ಟ ತಡ ತುರ್ಬ ಹಿಡ್ದು ತಂದಾಗ ಇಟ್ಕೊಂಡು ಚರ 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 ಎತ್ತಿದ್ದಂದ್ರ ಈಕಿನು
ಏನು
ಒಡ್ಡಿನ ಮೇಲಿನ ಕಸ ತೆಗ್ದಂಗ ಆಗಿರ್ಬೇಕು.
ಏನು ನಾ ಏನು
ಬಿ ಎಂ ಬಿ ಎಂ ಕಟ್ಟಿ
ಬೋಳಿ
ಏ ನೋಡಿನ ಇಟ್ಟೇನ್ ಹಿಡ್ದ
ಇಟ್ಟತನ ಹೊಡೆದ ಬಿಟ್ಟು ಮತ್ತೆ ಯಾಕೆ ಇಡ್ತಿ?
ಮೊದ್ಲು ಹೇಳಕ್ ಬರಲ್ಲನ?
ಏನಂತ?
ನೋಡಪ್ಪ, ನನ್ನ ಕೂದ್ಲು ಇಟ್ಟ ಇರೋದು, ಬಾ ಅಂದ್ರೆ ಬರ್ತೀನಿ, ವಾಪಸ್ ಯಾವನ ನೋಡ್ಕೊಂಡ್ ಹೋಗ್ತೀನಿ.
ಹಾ, ಮತ್ತೆ ಯಾಕ ಅವ ಮಾವದಲ್ಲ ಹೋಗ್ಬಿಡು.
ಏಯ್ ಹಂಗೆಲ್ಲ ಮಾತಾಡ್ಬೇಡ.
ಮತ್ತೆ ಏನ್ರಿ ಇದು? ನಮ್ಮ ಮನೆಗೆ ಬಂದ ನಮ್ಮ ಪದ್ಧತಿ ಸಂಪ್ರದಾಯ ರಾಜ ರಾಜವರ್ಮನ ಮನಿತನ ನಮ್ದು.
ಏನ
ಚಲುವಿ ಚಲುವಿ ಚ ನನ್ನ ಚಲುವಿ.
ಬಿಡು ಬಿಡಲೇ, ಪಟಕ ಕಿತ್ ಮಂದ್ಯಾ ಬಿದ್ದಿತ್ತು.
ನಿನ್ನ ಮೊಸಡಿಗೆ ಒಂದ್ ಆಕಾರ ಗೆಡಿನ ಸಿಗಲ್ಲ, ನೀನು ಚಲಿ ಎಲ್ಲಿ ಚಲಿವ ಎಲ್ಲಿ ಚಲಿವಿ?
ನಾ ಏನು ಹೇಳಿದ್ ನಿನಗ? ನಾವು ರೋಡ್ನ್ಯಾಗ ಬಾಯ ಮಾಡ್ತೀವಿ, ಸುಮ್ಮ ಇರ್ಬೇಕು.
ಹ್ಮ್ ಹ್ಮ್ ಹಾ ಹಾ ರೀ, ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಮನೆಗೆ ಹೋದ ನೀವು ಕಾಲ್ಮರ್ಲಿ ಹೊಡಿತೀರಿ ಒಲ್ಲೆ ಅಂತೇವ್ ನಾವು. ತಲೆ ಬೋಳ್ಸು ಗ್ಯಾರಂಟಿ ರೀ.
ಹ್ಮ್
ಅವ ನೀ ಜಳ ಹಚ್ಬೇಡ ಸುಮ್ನ. ನಮಗರ್ ಯಾರದರ ತಂದಿನ ತಾಯಿನ ಬಂಧುನ ಬಳಗನ ನೀನ ನಮ್ಮಣ್ಣಾಗ ನುಡಿ ತುಂಬಿ ಕಳ್ಸ್ಬಿಡಪ್ಪ.
ನಾನ್ಯಾಕೆ ನೀ ಹೇ ಹೇ ನಿಮ್ಮ ಮೌನ ಎಡಗೈಲೆ ಹೊಡೆದ್ರೆ ನಿಮ್ಮ ಮೌನ ಕಾತ್ರ ಕ್ರಾಸ್ನಾಗ ಹೋಗಿ ಬಿದ್ದಿ.
ಎಣ್ಣ
ಯಾನ ಬಂದ್ಬಿಟ್ಳು ಹೆಂಗ್ ನೋಡು. ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ನಾಟಕ ಮಾಡಿ ನಿಮ್ಮವ್ರಿಗೆ ಯಾನಾತ. ನಿಮ್ಮವ್ ನೀನು ಅಷ್ಟಲ್ಲ, ಈ ಪ್ರಪಂಚದಾಗ ನಮ್ಮಂತ ಅಮಾಯಕ ಹುಡುಗರನ್ನ ಯಾರು ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ಮತ್ತೊಬ್ಬನ ಮದುವೆ ಆಗಿ ನಮ್ಮ ಮನೆ ಪಣತಿ ಆರಿಸಿ ಮತ್ತೊಬ್ಬನ ಮನೆ ಆರ್ತಿ ಹಚ್ಚಿರ್ತಾರ. ಅವ್ರಿಗೆಲ್ಲರಿಗೆ ಮೌಲಾದಾಗ ಅಳಗಾಲಾಗಿ ಹೋಗಿಲ್ಲ ಅವ್ರು ಅವ್ರ ಅವ್ರು. ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಇರ್ಲಿ ಬಿಡು.
ಹಂಗಿಲ್ಲ ಅನ್ಬೇಡಣ್ಣ.
ಏಯ್ ಯಾ ಅಣ್ಣ ಹೋಗ. ಅಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡೆಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಯಾಕಳಕತಿ ಕಾಕ?
ಕಾಕ ಕಾಕ ಅವ ಮ್ಯಾನ್ನ ನಿಮ್ಮ ಮೌನ್ ಇನ್ನಟ್ ನಿತ್ರ ಏನೇನೈತಿ ಆಂಬಲ್ ನೀ ಅದು ಹೋಲ್ ಬಿಡು. ಅವ ಎಲ್ಲ ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ್ದ ಮದುವೆ ಆಗ್ಯಾನ, ಏನೇನ್ ಹೇಳ್ಯಾನ?
ಏ ಎಲ್ಲ ಹೇಳ್ಯಾರ ಅವರು. ಅವ್ರ ಅಣ್ತಮ್ರೆಲ್ಲ ಊರ್ ಬಿಟ್ಟು ಹೋಗ್ಯಾರಂತ, ಅವ್ರಪ್ಪ ಸತ್ತಾರಂತ, ಅವ್ರೋ ಒಬ್ಬೇಕಿನ ಅದಾಳ ಅಂತ ಪಾಪ, ದೀಪ ಹಚ್ಚಕ್ ನಾನ ಬೇಕಂತ ಅವ್ರ ಮನೆಗೆ, ಅದಕ್ಕ ಹೇಳ್ಯಾರ ಅವ್ರು.
ಹಾ ಹಾ ಪಾಪ ಇಷ್ಟೇ ಹೇಳ್ಯಾನ, ಮೇನ್ ಹೇಳ್ಬೇಕಾದದ್ದ ಹೇಳಿಲ್ಲ ಅವ.
ಆ ಏನ್ ಮೇನ್?
ಅವನು ಮುಗ್ದದ್ ಸಂತಿ.
ಆ
ಅವ ಒಂಥರ ಸಿಮ್ ಇಲ್ಲದ ಮೊಬೈಲ್. ಹದಿನೈದು ನೂರು ರೂಪಾಯಿ ಆಪರೇಷನ್, ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಮಾವ
ಅಯ್ಯೋ ಸುಸಿ,
ಏನ್ ಹೇಳಕತ್ತಿ ಮಾವ?
ಸತ್ಯವನ್ನೇ ಹೇಳುತ್ತಿದ್ದೆ.
ಅಲ್ಲಿ ಯಾಕೆ ಹಿಂಗ್ ಜಗ್ ಹಿಡ್ಕೊಂಡು ಪರಿಣಾಮ ಇಲ್ಲ ಅಡ್ಡಾಡಕತ್ತಾನ?
ಅಂದ್ರ ಆಪರೇಷನ್ ಆಗಿ ನಾಲ್ಕ ದಿನ ಆತು, ನರ ಜಗಕತ್ತಾವ, ಅಡ್ಡಾಡಕ್ತಾನ, ರಕ್ತ ಆಡ್ತತಿ ಅಡ್ಡಾಡಂದಾರ ಹಂಗ.
ನಿನ್ ಯವ್ವ, ನನ್ನ ಜೀವನ ಹಾಳು ಮಾಡ್ತೋ ಮಾವ. ನಾ ಏನ್ ಮಾಡ್ಲೋ ಮಾವ, ನಾ ಏನ್ ಮಾಡ್ಲೋ?
ಇಲ್ಲ, ನಾ ಹೂವಿನಾಗ ನೋಡ್ಕೋತೀನಿ. ಅಳೋದು ಕರೆ ಐತದು, ನಾ ಹೂವಿನಾಗ ನೋಡ್ಕೋತೀನಿ ಆಕಿನ.
ಏನ್
ಸಾಕು, ಆರು ತಿಂಗಳು ರೀಚಾರ್ಜ್ ಆಗ.
ನೋಡ್ಕೋತೀವಯ್ಯಪ್ಪ.
ತಡಿಯವಿ, ಪಾರವಾಳ ಎಲ್ಲಿ ಹಿಡಿದು ತೆಳಕ್ ಬರಂಗಿಲ್ಲ ಅದು.
ಏಯ್, ನನ್ನ ಜೀವನನ ಹಾಳು ಮಾಡಿದ್ರಲ್ರಿ.
ಇನ್ನು ಏ ಸುಮ್ರ, ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಕತ್ತೆ ನೀನು.
ಯವ್ವ,
ಅವ ಏನು ಮಾಡಕತ್ತಿದ್ದ, ನೀ ಏನು ಮಾಡಿಸ್ಕೊಳಕತ್ತಿ?
ಏಯ್,
ಏನು ಮಾಡಿದಮ್ಮ?
ಅವ್ವ ನನಗ ಮಾಡಕತ್ತಿದ್ದ ಸಮಾಧಾನ.
ಅದ ಏನು ಹಂಗಾರೆ ಬಿಡಿಸಾಳ ನೀನ ಟೇಕಿ ಬಿಡಬಾರ್ದು. ಆಯ್ತು,
ಹಾ, ನೀ ಏನ್ ಒಂದಿನ ಮಾಡಂಗಿಲ್ಲ ಬಿಡಂಗಿಲ್ಲ.
ಪಾಪ ಒಂದು ರೀಚಾರ್ಜ್ ಖಾಲಿ ಆಗೈತಿ.
ಏನಾಯ್ತು, ಎದಕ್ಕೆ ಅಳಾಕ ಕಾರಣ?
ನನ್ನ ಜೀವನನ ಹಾಳು ಮಾಡ್ದೆಲ್ಲೋ ಮಾರಯ್ಯ.
ಅವಿ ಇನ್ನೂ ನನ್ನ ಕೂಡ ಜೀವನನ ಮಾಡಿಲ್ಲ, ನೀ ಎಲ್ಲಿ ಹಾಳಾಕತ್ತಿ?
ಮುಂದ್ ಮಾಡ್ಬೇಕಾದ್ರ ಏ ಅದು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿರಂತ.
ಈಗ ಆಗಿಲ್ಲ, ಯಾಕೇನಾಯ್ತು? ಹ್ಞೂ, ಅದು ಪ್ರಸಂಗ ಬಂತು ಅರ್ಜೆಂಟ್ ಮಾಡಿ. ನಂದ ಯಾವ ಬದ್ಮಸ್ತನ ಮಗ ಹೇಳ್ದವ?
ಏ ಬಾಯಿ ಬಂದಾಗ ಮಾತಾಡ್ಬೇಡ, ನನ್ನ
ಹಾ,
ಬಹುದೂರ್ಗಂಡು
ಮಾವ.
ಏ ನಿನ್ನ ಮಾವ ಸರಿ ಕಡೆ ಸರ, ರಾವ್ ಮ್ಯೂಸಿಕ್ ಬರ್ಸರ್ ನಂಗೆ.
ಅಪ್ಪಾಜಿ ಬಾಳ್ ಬಾಳ ಅಡ್ಡಾಡ್ಬೇಡ, ಅವು ಹಲ್ಲಿಗೆ ಹಚ್ಚಿ ಅದಾವ ಇನ್ನ ನೋಡ್ಕೊಂಡ ಹೇಳು ಸ್ಟುಪಿಡ್ ಎಲ್ಲೋ ಪೆಲೋ.
ಏನೋ ಬಡ್ ಬ ಏನೋ ಬಡ್ ಬ ರಸ್ಕು. ನನ್ನ ಹೆಂಡತಿ ಮುಂದ ಇಲ್ಲ ಸಲ್ಲದ ಮಾತುಗಳು ಹೇಳಿ ಅವಳನ್ನ ತಲೆ ಕೆಡಿಸ್ಬೇಕಂತ ಮಾಡಿದ್ದೇನೋ.
ಹ್ಮ್ ಹ್ಮ್
ಈ ವಿಷಯ ಹೋಗಿ ಗೌಡ್ರ ಮುಂದೆ ಹೇಳಿದ್ರೆ ಏನಾಗ್ತದೆ?
ನಾನ ಏನಾಗಿತ್ತು? ನಾನು ಯಾಕೋ ಸುಳ್ಳು ಹೇಳಿ, ಇದ್ದದ್ ಸತ್ಯನ ಹೇಳಿನಿ.
ಹಾ, ಯಾವುದು?
ಅವತ್ತು ಐದ್ನೂರು ರೂಪಾಯಿ ಫೋನ್ ಪೇ ಮಾಡಂದೆ, ನನ್ನ ಹತ್ರ ಕಟ್ಟಿ ಬಿಡೋದ್ರು ಒಂದು ರೂಪಾಯಿ ಇಲ್ಲಿ ದೋಸ್ತ, ಅದ್ರ ಒಂದು ಜಾಗ ಐತೆ ಅಲ್ಲಿ ಕರ್ಕೊಂಡು ಅದ್ರ ಹದಿನೈದು ನೂರು ಬರ್ತಾವ, ಐದ್ನೂರು ನನಗೆ, ಸಾವಿರ ರೂಪಾಯಿ ನಿನಗೆ ಅಂದೆ.
ಹೌದು ಹೌದು,
<laughs> ಅಲ್ಲಿ ಬಿಜಾಪುರಕ್ಕೆ ಗೌರ್ಮೆಂಟ್ ದವಾಖಾನೆ ಕರ್ಕೊಂಡು ಹೋಗಿ ಒಂದು ಇಂಜೆಕ್ಷನ್ ಮಾಡಿದ್ರು ನಿನಗೆ ಅಂಕರು ಏನೂ ಗೊತ್ತಿಲ್ಲ.
ಸುಂದ ಹಿಡಿತ ನನಗ.
ಹ್ಮ್ ಅಲ್ಲಿ ನಡೆದದ್ದೇನು?
ಏನು
<laughs> Operation success. <laughs> ಇವು ಗೆಂಡಿ ಗೆಣಸ್ ಗೋನು.
ಅದಕ್ಕ ಇಲ್ಲಿ ಬ್ಯಾಂಡೇಜ್ ಮುಗಿದಿದ್ರ ನನಗ? ನಾ ಎದಕ್ಕ ಅಂತ ನಾ ಅಂತೀನಿ. ಏ
ಯವ್ವ!
ಮುಚ್ಚೆ ಬಾಯ್
ನಾನ್ ಹೆಂಗ್ ಮಾಡ್ಲೆ ಮಾವ?
ತಡೆ.
ಸರಿಲೇ ಮಾಡ್ತೀನಿ, ಸರಿಲೇ.
ಎಷ್ಟೊತ್ತ ನೀವು ಮಾಡಿದ್ ನೋಡಿದ್ನಿ ಸರ್. ಈ ಯಾಕೆ ಅಳಾಕತ್ತಿ ನೀನು?
ತಾನು ಮಾಡಂಗಿಲ್ಲ, ಮಾಡಾರ ಮಾಡಿಸ್ಕೊ.
ಏನ್ ಎದಕ್ ಅಳಕತ್ಯ?
ಎದಕ್ ಅಳತಿ?
ಇಟ್ಟೋದು ಏನ್ ಹೊಯ್ಕೊಂಡವ?
ಹೋಗಿದ್ದ ಅಂತ ನಿಂದಾನ ಹಂಗಲ್ಲ ಬೇ, ಹೋಗಿದ್ದು ಕಜ್ಜಕ್ ಹೋಗ್ಬಾರ್ದು.
ಏಯ್
ಆ ಡಾಕ್ಟರ್ ತುಂಬಾ ಪರಿಚಯ ನನಗೆ ಅವರು.
ಹಾ
ಹಾಂ, ಬಿಜಾಪುರ ಗೋಳ್ಗೊಂಡ ಮಕ್ಕಳು ಇರ್ತಾರೆ ಅವರು. ಅವ್ರ ಕಡೆ ಹೋಗ್ತೀನಿ, ನಂದು ಕಿತ್ತಿದ್ದನ್ನ ಜೋಡಿಸಪ್ಪ ಅಂತ ಹೇಳ್ತೀನಿ, ಎರಡು ರೂಪಾಯಿ ಎಕ್ಸ್ಟ್ರಾ ಕೇಳ್ತಾರೆ, ಕೊಟ್ಬಿಡ್ತೀನಿ. That's all.
ಏಯ್ ಅದೇನು ಪಾಠ ಕಡ್ಡಿ ಎಲ್ಲ ಜೋಡ್ಸಕ್ಕ ಅವೆಲ್ಲ ಬಾಟ್ಲಾಗ ಇಟ್ಟಿದ್ದ.
ಏನಾಯ್ತದು?
ಆದ್ರ ಅವನ್ ನಾಯಿ ಸಾಕಿದ್ದಲ್ಲ, ಆ ಟಾಮಿ ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟದ ಇದ್ರ.
ಟಾಮಿ ಎದಿಗೆ ಎದಿಗೆ ಸೆಟ್ಲ್ ಬಡ್ದಂಗೆ ಮಾಡಿ ತೊಡೋರು.
ಆ್ಯಕ್ಚುಲಿ ಅದು ಏನಾಗೈತೆ ಗೊತ್ತನಪ್ಪಾಜಿ?
ಬೇಡ, ಸ್ಟೋರಿ ಹೇಳಕ್ ಹೋಗ್ಬೇಡಪ್ಪಾಜಿ. ಕ್ಯಾಂಡಲ್ ಹಚ್ತೆ ಈಗ ಅದಕ್ಕೆ, ಅದು ಹೋಗೈತಿ ಕ್ಯಾಂಡಲ್ ಹತ್ತಾವ.
ಇಲ್ಲಿ ಹೆಚ್ಚ ತೆಗ
ಏಯ್ ಏನಾಗೈತ?
ಅಪ್ಪಾಜಿ ಏನಾಗಿಲ್ಲ ವಿ, ಹೋಗಿದ್ ನಂದು ಸ್ವಲ್ಪ ನಡಿ. ಅಲ್ಲೂ ಅಲ್ಲಿ ನೂರ ಎಂಟು ಬಾಟ್ಲಿ ಇದ್ದು, ಅವು ನೂರ ಎಂಟು ಬಾಟ್ಲಿ ಬಿಟ್ಟು ನಂದು ಬಾಟ್ಲಿನ ಒಯ್ಬೇಕಾದ್ರೆ ಭಾಳ ಮಾಡಿ ಯಾರು ಹೇಳಿಗ್ಯಾರ ನಿಮ್ಗೆ ಅದಕ್ಕೂ ಉಪಯೋಗ ಇಲ್ಲ ತೊಗೊಂಡು ಹೋಗಂತಂದು. ಬಿಜಾಪುರಕ್ಕೂ ಭಾಳ ಮಂದಿ ಅಡ್ಡಾಡ್ಯಾರ. ಅವಿ ನಮ್ಮಿಬ್ಬರು ವಿಷಯ ಯಾರ್ಯಾರು ಗೊತ್ತಾನೆ ಬಿಜಾಪುರದಾಗ?
ಏಯ್ ಏನ
ಅದು ಮಕ್ಕಳದು
ಏನೇನಾರ ಮಾತಾಡ್ ಏನೇನ ಮಾತಾಡ್ತಾನ?
ಇದ್ದಿದ್ದ ಒಂದಂತ.
ಅಬ್ಬಾ ನಾ ಕಡ್ಯಾಕ ಆದ್ನಪ್ಪ.
ಏಯ್
ಈ ಕೆಟ್ಟ ಹೊಡೋದಾದ್ರ ನಾ ಮದುವೆ ಆಗಿ ಈ ಕಟ್ ನಾನು ಅಳಗಾಲ ಹಚ್ತೆ.
ಅಪ್ಪಾಜಿ ನೀವೊಬ್ಬನ ಸೊಗತಾಗಿ ಮಾತಾಡೋ ಚಿಂತೆ ನನ್ನ ಲಾಸ್ಟ್ ಡೈಲಾಗ್ ಐತಿ.
ಹೇಳಪ್ಪಾಜಿ, ಹೇಳ್ಬಿಡಪ್ಪಾಜಿ.
ಅದು ಎಷ್ಟು ತ್ರಾಸರ ಚಿಂತೆಲ್ಲ, ಎಷ್ಟೋ ರೊಕ್ಕ ಹೋಗೋಲ್ತಕ್ಕ ಈಕಿ ತಾಳಿ ಮಾರಿ ಆದ್ರೆ ಆ ರೊಕ್ಕ ನಿಂಗೆ ಕೊಡ್ತೀನಿ, ಹೋಗು ಆ ಟಾಮೇಲಿ ಇದು ಹುಡ್ಕೊಂಬಾರ.
ಹ್ಮ್ ಹ್ಮ್ ಆಯ್ತಪ್ಪಾಜಿ, ನನ್ನ ಪ್ರೀತಿಗೆ ನೀ ದೋಸ್ತಿಗೆ ನೀ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನಗೆ ಮೋಸ ಮಾಡಂಗಿಲ್ಲ.
ಆಗೋದಿಲ್ಲ.
ಹೋಗ್ತೀನಿ, ಓಡ್ತೀನಿ ಓಡ್ತೀನಿ ಓಡ್ತೀನಿ, ಟಾಮಿನರ್ ತರ್ತೀನಿ, ಇಲ್ಲ ಟಾಮಿನರ್ ತರ್ತೀನಿ
ಹ್ಞೂ ಆರು ಮಂದಿ ಮಕ್ಕಳು ಸರ್ ಯಾವ್ದಾದ್ರು ತಗೊಂಡು ಬಾರೋ, ಅದು ಜೋಡಿಸ್ಕೊಂಡು ಅವ್ರಿಗೆ ಬೇಕಾಗಿದ್ದ ಮಕ್ಕಳು ತಾನೇ.
ನಿಂದೇನು ಸಮಾಚಾರ ಹೇಳು,
ಮೈಕಿಗಾರ ಮಾತಾಡು
ಅಪ್ಪಾಜಿ.
ಏನಿನ್ ಸಮಾಚಾರ?
ಆದ್ರೆ ನಂದೊಂದು ಮಾತು, ಟಾಮಿನೂ ಸಿಗ್ಲಿಲ್ಲ ಟಾಮಿದು ಸಿಗ್ಲಿಲ್ಲ ಅಂದ್ರ ನಾ ಬಂದೇ ಬರ್ತೀನಿ.
ಹೇಳು. ನೀ ಬಂದಿರ್ ಮಾಡವಲ್ಲಿ.
ಸುದ್ದಿ ಹೇಳಾಕರ ಬರ್ಬೇಕಲ್ಲೇ ನಿನಗ.
ಏ ಅದು ಎಷ್ಟ ತ್ರಾಸರ್ ಚಿಂತಿಲ್ಲ, ಟಾಮಿ ಅವಂದ್ರ ಅಪ್ಪದಂಗೆ ತುಂಬ ಹೊಟ್ಟೆ
ಒಲ್ಲೆ ವಾನ ಸಾಯ್ ಹೊಡಿತೀನಿ. ನನ್ನ ಗಂಡನ ಗೊತ್ತಾಗೈತಿ ನನ್ ನಿನ್ ಕೈಯ ಸಿಕ್ಕು ಹೊಡೋದು ಹೊಡೋದು ಅದಕ್ಕೇನೋ ಮಾಡ್ತೀನಿ ನೀನು.
ಮತ್
ಮುಂದೆ ನಾ ಕೂದ್ಲ ಬಿಡ್ತೀನಿ ಅಲ್ಲೇ.
ಕಣ್ಣ ನೀರ ಬಂದು ಅದಕ್ಕ.
ಹೋಗಿದ್ದು ನಂದು ಕಣ್ಣ ನೀರು ಬರತ್ತಾವ.
ಮತ್ತ ಅವ್ರ ಅಪ್ಪನ ಅವ್ರ ಅವನ್ ಎಲ್ಲಿ ಹುಡ್ಕ್ಯಾಡ್ಲ ಇನ್ನ ಅವ್ ಮೊದ್ಲು
ಅಯ್ಯ ಹೋಗ್ಲಿ ಬಿಡ ಮಾವ, ಅದು ಹೋದ್ರೆ ಏನಾಯ್ತು, ರಗಡ್ ಮಂದಿ ಅದಾರ.
ಹಾ ಅಪ್ಪಾಜಿ ಇದು ನನ್ನ ಕಡೆ ಉಳಿದಿಲ್ಲ.
ಹ್ಮ್
ಅದ ಹೆಂಗೆ ಹಾಲು ಕುಡ್ಸಾಕ್ ಹೋತಿದ್ದು, ಹಾಲು ಕುಡ್ಸಾಕ ಎಲ್ಲಾರು ಕೈ ಕೊಡಕತ್ರಿ ನನಗೆ. ಸುಮ್
ಹಂಗಲ್ರಿ, ನಾ ಎಲ್ಲಿ ಹೋಗ್ಲಿ ನಿಮ್ ಬಿಟ್ಟು?
ತಿಳಿತ್ ನನಗೆ ಹೈಟ್ ಇದ್ದವ್ರು ನೋಡ್ತೀರಿ ನೀವು.
ಹಂಗಲ್ರಿ, ಅದು ಬಾಳ್ ಮಂದಿ ಅದಾರ, ಅವ್ರ ದತ್ತಕ್ ತಗೊಂಡ್ ಮಕ್ಕಳ ಜೋಪಾನ ಮಾಡ ಮಂದೆ.
ಅವು
ಅವ್ರ ಇವ್ರನ್ನ ಯಾಕೆ ತಗೋತೀರಿ? ಕೂನ್ ಇರಂಗಿಲ್ಲ, ಪರಿಚಯ ಇರಂಗಿಲ್ಲ, ಮತ್ತೆ ಏಳಕ್ ಮುಗಿಸಿರ್ತಾರ ಅವ್ರು ಬಂದು. ಅವ್ರನ್ನ ಬ್ಯಾಡ, ನನ್ನ ತತ್ತಕ್ ತಗೊಂಡ್ಬಿಟ್ರಿ. ನನಗೂ ಹಿಂದಿಲ್ಲ ಮುಂದಿಲ್ಲ.
ಏನು
ಅಪ್ಪ ಅವ ಇಲ್ಲಲೇ
ಹಾ ಹಂಗ
ಯಾರೂ ಇಲ್ಲ, ನಾನು ಒಬ್ಬ ಅನಾಥನ. ಹೆಂಗಿದ್ರು ಚಲೋ ಅಪ್ಪ ಸಿಕ್ಕಿ, ಚಲೋ ಮಮ್ಮಿ ಸಿಕ್ಕಳು. ನಮ್ಮವ್ ಸಣ್ಣವಿರಕ್ಲೆ ಒಂದು ಆಪ್ರೇಷನ್ ಆಗಿ ಆಕಿ ಚಂದಂಗೆ ಹಾಲ ಕುಡಿಸಿರ್ಲಿಲ್ಲ. ಹಂಗಿದ್ರು ಮಮ್ಮಿ ಸಿಕ್ಕಳಲ್ಲ, ಸರಿ ಹಾಲು ಕುಡ್ತು.
ನೀವು ಕುಡಿಯೋಷ್ಟು ನಮ್ಮ ಮನ್ಯಾಗ ಹಾಲಿಲ್ಲಪ್ಪ.
ಯಾಕೆ ಅಮ್ಮಿ ಹಿಂಡಿಲ್ಲನ?
ಎಷ್ಟೊತ್ತರ ಬುಡಕ ಕುಂತಿದ್ನಿ, ಅದೇನು ಎದ್ದು ಹೋಗಂತ ಬರ್ಲಿ ಬಿಡು.
ಮಮ್ಮಿ ಬ್ಯಾಡ ಬಿಡ, ಅಕ್ಕ ಅನ್ಸಾಕ್.
ಅಕ್ಕ ನಿನಗ ನಿಮ್ಮ ಹಕ್ಕ ಅಲ್ಲಿ ನೀ ಹಾಕ ನೀ ಅಕ್ಕ ತಕ್ಕ ಬತ್ತಲ್ಲಿ ಪಾರವಾಳ.
ಇಲ್ಲೇ ಬರ್ತದ. ನೀ ಎಲ್ಲೇ ಕೆಲೆ ಬರತ್ತಲ್ಲ ಅದು.
ಅದಕ್ಕೆ ನಾನ ಹೇಳಿ ಐವತ್ತು ರೂಪಾಯಿ ಕೊಟ್ಟು ಕರ್ಸಿನ್ಲೇ ಅದನ್ನ.
ಏ ಮಾವ, ಹೋಗ್ ಕಿರ್ಕಿರ್ ಮಾಡ್ಬೇಡ, ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ, ಹೋಗ್ ಸುಮ್ನೆ.
ಫಸ್ಟ್ ನೈಟ್ ಎಷ್ಟು ಜೀವನ ವಿಚಿತ್ರ. ಅವ್ರದ್ದು ಇವತ್ತು ಪ್ರಥಮ ರಾತ್ರಿ, ನನ್ನ ಜೀವನದಾಗ ಇವತ್ತು ಕತ್ತಲ್ ರಾತ್ರಿ. ಇಷ್ಟ ನೋಡಪ್ಪ ನಮ್ಮ ಗಂಡಸರ ಜೀವನ. ಆಯ್ತು, ಫಸ್ಟ್ ನೈಟ್ ಹಾಕತ್ತ ತಿಳ್ಕೊಂಡ್ರೆ ಹಾಂ
ಅಪ್ಪಾಜಿ ಟಾಮಿ ಸಿಗುತ್ತನ ಇಲ್ಲ?
ಹಾಳಾಗ್ಬೇಕು.
ನಿಂದ್ರು ಯಪ್ಪ.
ಏ ಹೋಗಿದ್ ನಂದು ಅವಿ, ನಿನಗೇನು ತ್ರಾಸ?
ಟಾಮಿ ಆಮೀನ್ ಹುಡುಕೊಂಡು ನೀವು ಫಸ್ಟ್ ನೈಟ್ ಮಾಡ್ಕೊಂಡು ಆರಾಮಿರ್ರಿ. ನೂರೆಂಟು ಮಕ್ಕಳ ಮರಿ ಮಾಡ್ಕೋರಿ, ಆರಾಮ್ ಚೆನ್ನಾಗಿರ್ರಿ. ನಾನು ಹೊಕ್ಕಿನಿ, ಮತ್ತೇನು ಮಾಡಕ್ ಬರಂಗಿಲ್ಲ.